ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಪ್ರತಿಷ್ಠಾಪನೆ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿಗೆ Ayodhyaಯಲ್ಲಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಮ್ಮ ಫೌಂಡೇಶನ್ನ ಮಾತೆಯರು ದೇಶದ ನಾನಾ ರಾಜ್ಯಗಳಿಂದ ಸರಿಸುಮಾರು ಒಂದು ಸಾವಿರ ಮಾತೆಯರು ಶ್ರೀರಾಮನ ಪರಮ ಭಕ್ತ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ Hanuman Tandav Stotra ಮತ್ತು ರಾಮ ತಾಂಡವ ಸ್ತೋತ್ರವನ್ನ ಪಠನೆ ಮಾಡಿ ಈ ರಾಮ ಜನ್ಮಭೂಮಿಯ ದೇವಸ್ಥಾನದ ಪ್ರತಿಷ್ಠಾಪನೆಗೆ ನಾಂದಿಯನ್ನ ಹಾಡಿದ್ದಾರೆ. ಇವತ್ತು ತಾವೆಲ್ಲರೂ ನೋಡಿದ್ರಿ, ಒಂದು ಸಾವಿರ ಮಾತೆಯರು ದೇಶದ ನಾನಾ ರಾಜ್ಯಗಳಿಂದ ಬಂದು ಪರಮ ಪುಣ್ಯ ಭೂಮಿ ಅಂಜನಾದ್ರಿ Pampa Sarovarದಲ್ಲಿ ನಮ್ಮ ಸಂಪ್ರದಾಯ, ನಮ್ಮ ಧರ್ಮ, ನಮ್ಮ ದೇಶದ ಅತ್ಯಂತ ಪವಿತ್ರವಾದಂಥ ಸ್ಥಳ ಅಂಜನಾದ್ರಿ ಮತ್ತು Pampa Sarovarದಲ್ಲಿ Hanuman Tandav Stotraವನ್ನ ಪಠನೆ ಮಾಡಿದ್ದಾರೆ. ಹಾಗೆ ಸಾಯಂಕಾಲ ಏಳು ಗಂಟೆಗೆ ಶ್ರೀ ಆಂಜನೇಯನ ಸನ್ನಿಧಿಯಲ್ಲಿ ಶ್ರೀರಾಮ ತಾಂಡವ ಸ್ತೋತ್ರವನ್ನ ಪಠನೆ ಮಾಡುವ ಮೂಲಕ ಈ ದೇಶದ ಸಂಸ್ಕೃತಿಯನ್ನ ಎತ್ತಿಡ್ತಕ್ಕಂಥ ಕೆಲಸ ನಮ್ಮ ದೇಶದ ಎಲ್ಲ ತಾಯಂದ್ರು ಮಾಡಿದರೆ. ಅತ್ಯಂತ ವೈಭವ ಮತ್ತು ಖುಷಿ ತರ್ತಕ್ಕಂಥ ಏನು ಸನ್ನಿವೇಶ ಇದು. ಇವತ್ತು ಶ್ರೀರಾಮನ ಪ್ರತಿಷ್ಠಾಪನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ದೇಶದ ಮಾತೆಯರು ರಾಮನ ಹನುಮನ ಸನ್ನಿಧಿಯಲ್ಲಿ ಆ ರಾಮನ ಸ್ತುತಿ ಮಾಡ್ತಕ್ಕಂಥದ್ದು ನೋಡಿ ಎಲ್ಲರಿಗೂ ಸಹ ಮನ ಪುಲಕಿತಗೊಂಡಿದೆ. ಶ್ರೀರಾಮನ ಬಾಲರಾಮನ ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ದೇಶ ಮತ್ತು ವಿಶ್ವದ ಮಾತೃಶಕ್ತಿಯನ್ನ ಜಾಗೃತಿ ಮಾಡ್ತಕ್ಕಂಥ ಸಂಕಲ್ಪವನ್ನ ತೊಟ್ಟು ಇಡೀ ದೇಶದ ಎಲ್ಲ ರಾಜ್ಯಗಳಿಂದ ಮಾತೆಯರು ಬಂದಿದ್ದಾರೆ.
ये लास्ट में जो महिलाएं हैं हनुमान जी के बाएं तरफ में, आप इस तरफ से आना शुरू कर सकते हैं, आधा है रास्ता, इस तरफ से डिफिकल्टी है।